ಗೌರಿಬಿದನೂರು ನಗರದ ಎಂಜಿ ವೃತ್ತದಲ್ಲಿ ತಾಲೂಕು ಬಿಜೆಪಿ, ಹಿಂದೂ ಜಾಗರಣಾ ವೇದಿಕೆ, ಬಜರಂಗ ದಳ ಸಹಯೋಗದಲ್ಲಿ ಬಾಂಗ್ಲಾದೇಶದ ಕೃತ್ಯ ಖಂಡಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯಲ್ಲಿ ಮಾತನಾಡಿದ ಬಿಜೆಪಿ ರಾಜ್ಯ ಮಾಧ್ಯಮ ವಕ್ತಾರ ಚಂದ್ರಶೇಖರ್ ಅವರು, ಭಾರತ ಇದೀಗ ವಿಶ್ವಗುರು ಆಗಲು ಹೊರಟಿದೆ. ಹಿಂದೂ ಧರ್ಮ, ಸನಾತನ ಧರ್ಮವನ್ನು ಇಡೀ ವಿಶ್ವ ಮೆಚ್ಚಿದೆ. ನಮ್ಮ ನಡೆ ನುಡಿ ಸಂಪ್ರದಾಯಗಳ ಆಚರಣೆ ನಿಜಕ್ಕೂ ಎಲ್ಲ ದೇಶಗಳು ಕೊಂಡಾಡಿದೆ. ಅದರ ಪಕ್ಕದ ಬಾಂಗ್ಲಾದೇಶ ನಮ್ಮ ಹಿಂದೂಗಳನ್ನು ಹೀನವಾಗಿ ನೋಡುವುದು, ಅನ್ನ ನೀಡಿದ ಇಸ್ಕಾನ್ ದೇವಾಲಯಗಳನ್ನು ಧ್ವಂಸ ಮಾಡುವುದು, ನಮ್ಮ ದೇಶದ ವಸ್ತುಗಳನ್ನು ಸುಡುವುದು ಈ ದೇಶದ ಹಿಂದೂಗಳು ಎಂದಿಗೂ ಕ್ಷಮಿಸುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
RSS ಅಂತ ಹೇಳ್ತಕ್ಕಂಥ ಕೆಲಸ ಮಾಡಿದ್ದೆ ಕಾಂಗ್ರೆಸ್ ಸರ್ಕಾರ. ಇವತ್ತು ಬಾಂಗ್ಲಾದೇಶ ಪರಿಸ್ಥಿತಿ ನೋಡಿ, ಯಾರಾದ್ರೂ ಆ ಚಿನ್ಮಯದಾಸರ ಪರವಾಗಿ ಹೋರಾಡ್ತೀನಿ ಅಂತ ಹೇಳಿದ್ರೆ ಆ ಅಡ್ವೊಕೇಟ್ನ ಬದುಕೋಕೆ ಬಿಡೋದಿಲ್ಲ. ವಾಪಸ್ ಹಿಂದೂಗಳು ಭಾರತಕ್ಕೂ ಹೋಗಂಗಿಲ್ಲ, ಇಸ್ಕಾನ್ನ ಸನ್ಯಾಸಿಗಳು ಭಾರತಕ್ಕೂ ಹೋಗಂಗಿಲ್ಲ. ಇಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಆದರೆ ಬಾಂಗ್ಲಾದೇಶದವರು ಒಂದು ಮಾತನ್ನು ಎಚ್ಚರಿಕೆಯಿಂದ ಕೇಳಿಸ್ಕೋಬೇಕು. ಅದೇನಂತ ಹೇಳಿದ್ರೆ, ಇವತ್ತು ಭಾರತದಲ್ಲಿರ್ತಕ್ಕಂಥದ್ದು ರಣಹೇಡಿ ಮನಮೋಹನ್ ಸಿಂಗ್ ಸರ್ಕಾರ ಅಲ್ಲ, ತಾಕತ್ತಿರ್ತಕ್ಕಂಥ ಘನಗಂಶ ಮೋದಿ ಸರ್ಕಾರ ಇದು. ಮೋದಿ ಸರ್ಕಾರ ಇಲ್ಲಿರೋದು. ಬದುಕಬೇಕು, ಬಾಳ್ಬೇಕು ಅಂತ ಹೇಳಿದ್ರೆ ಯಾವ ರೀತಿ ಬದುಕಬೇಕು ಆ ರೀತಿ ಬದುಕಬೇಕಾಗುತ್ತೆ. ಮತ್ತೆ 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 ಹಿಂದೂಗಳ ಆಕ್ರಮಣ ಆದ್ರೆ, ಪುಲ್ವಾಮಾ ದುರಂತ ಆದಾಗ ಪಾಕಿಸ್ತಾನಕ್ಕೆ ಹಾಗೆ ನುಗ್ಗಿ ಹೊಡೆದಿದ್ರು ಒಳಗಡೆಗೆ, ಅದೇ ರೀತಿ ಬಾಂಗ್ಲಾದೇಶದ ಒಳಗಡೆಗೂ ಕೂಡ ನಮ್ಮ ಸೈನಿಕರು ಒಳಗಡೆ ನುಗ್ಗಿ ಹೊಡಿತಕ್ಕಂತಹ ಸಮಯ ಬಂದೇ ಬರ್ತಾನೆ ಇವತ್ತು.
ಈ ದೇಶದ ಕಾಂಗ್ರೆಸ್ ಪ್ರಧಾನಿ ಮೋದಿ ಅವರ ಏಳಿಗೆ ಸಹಿಸದೆ ಅವರು ದಲಿತ ವಿರೋಧಿ, ಸಂವಿಧಾನ ಬದಲಾವಣೆ ಮಾಡುತ್ತಾರೆಂದು ಲೋಕಸಭಾ ಚುನಾವಣೆಯಲ್ಲಿ ಅಪಪ್ರಚಾರ ನಡೆಸಿದರು. ಆದರೆ ಹರಿಯಾಣದಲ್ಲಿ ಅದಕ್ಕೆ ತಕ್ಕ ಉತ್ತರ ಜನ ನೀಡಿ ಬಿಜೆಪಿ ದಲಿತ ಆದಿವಾಸಿಗಳ ಏಳಿಗೆ ಪಕ್ಷ ಎಂದು ಸಾಬೀತುಪಡಿಸಿದೆ. ಇಡೀ ದೇಶವೇ ಬಾಂಗ್ಲಾ ಕೃತ್ಯಕ್ಕೆ ಧ್ವನಿ ಎತ್ತಿ ಪ್ರತಿಭಟನೆ ಮಾಡುತ್ತಿದೆ. ಆದರೆ ಸಿದ್ದರಾಮಯ್ಯ ಸರ್ಕಾರ ಕಿಂಚತ್ತೂ ವಿರೋಧ ವ್ಯಕ್ತಪಡಿಸುತ್ತಿಲ್ಲ. ಬದಲಾಗಿ ದೇಶದ್ರೋಹಿಗಳ ಪ್ರಕರಣಗಳನ್ನು ಮುಚ್ಚಿ ಹಾಕಿ ಕುಮ್ಮಕ್ಕು ನೀಡಿದೆ ಎಂದು ವಾಗ್ದಾಳಿ ನಡೆಸಿದರು. ಮನವಿಯನ್ನು ತಹಸೀಲ್ದಾರ್ ಮಹೇಶ್ ಪತ್ರಿ ಅವರಿಗೆ ನೀಡಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಎನ್ಎಂ ರವಿನಾರಾಯಣ ರೆಡ್ಡಿ, ಡಾಕ್ಟರ್ ಶಶಿಧರ್, ತಾಲೂಕು ಅಧ್ಯಕ್ಷ ರಮೇಶ್ ರಾವ್, ನಗರಸಭೆ ಸದಸ್ಯ ಡಿಎನ್ ವೆಂಕಟರೆಡ್ಡಿ, ನರಸಿಂಹಮೂರ್ತಿ, ಎಚ್ಆರ್ ಗೋವಿಂದರಾಜ್ ಮತ್ತಿತರರು ಹಾಜರಿದ್ದರು. R Manjunath, CTV news, Gauribidanur.